ಎಲ್ಲರಿಗೂ ನಮಸ್ಕಾರ. ಹೆಂಗಸರಿಗೆ ಕೆಲವೊಂದು ಕಿವಿ ಮಾತುಗಳು. ಮೊದಲನೆಯದು, ಒಡೆದಿರುವ ಬಳೆ ಮತ್ತು ಹರಿದಿರುವ ಬಟ್ಟೆಗಳನ್ನು ಎಂದಿಗೂ ಧರಿಸಬೇಡಿ. ಎರಡು, ಮಲಗಿ ಎದ್ದ ಮೇಲೆ ಹಾಸಿಗೆಗಳನ್ನು ಮಡಚದೆ ಹಾಗೇ ಬಿಡಬೇಡಿ. ಮೂರು, ಅಡ್ಡದಾರಿಯಲ್ಲಿ ಮಲಗಬೇಡಿ. ನಾಲ್ಕು, ಸಂಭೋಗ ಮಾಡುವ ಆಸಕ್ತಿ ಉಂಟಾದಾಗ ಪತಿಗೆ ಬಲವಂತ ಮಾಡಬೇಡಿ. ಐದು, ಸಂಭೋಗದ ನಂತರ ಬೆತ್ತಲೆ ಮಲಗಬೇಡಿ. ಆರು, ಸೀರೆ ಧರಿಸುವಾಗ ಅಕ್ಕ ತಂಗಿಯೊಟ್ಟಿಗೆ ಇರಬಾರದು. ಏಳು, ಗಂಡನಿಗೆ ಹೇಳದೆ ಅವರ ಜೇಬಿನಿಂದ ಹಣ ಕದಿಯಬಾರದು. ಎಂಟು, ಯಾವತ್ತೂ ಕೂಡ ಉಗುರ ಕಚ್ಚಬೇಡಿ, ಆದುದರಿಂದ ನಿಮ್ಮ ಮನೆಗೆ ದರಿದ್ರ ದೇವತೆ ಆವರಿಸುತ್ತದೆ. ಒಂಬತ್ತು, ಗಂಡನಿಗೆ ಸಂಭೋಗದ ಆಸಕ್ತಿ ಜಾಸ್ತಿ ಉಂಟಾದಾಗ, ಹೌದು ಹೆಂಗಸರೇ, ಗಂಡನಿಗೆ ಸಂಭೋಗ ಮಾಡುವ ಆಸಕ್ತಿ ಅತಿಯಾಗಿದ್ದರೆ ಈ ಕೆಲವು ವಿಷಯಗಳನ್ನು ಅವರಿಗೆ ತಿಳಿಸಿ. ಸಾಯಂಕಾಲ ಸಮಯದಲ್ಲಿ ದಂಪತಿಗಳು ಸಂಭೋಗ ಮಾಡಬಾರದು. ಈ ತಪ್ಪು ಮಾಡಿದರೆ ಕೆಟ್ಟ ಗುಣದ ಮಕ್ಕಳು ಜನಿಸುತ್ತಾರೆ ಎಂದು ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಹೆಂಗಸರು ಮುಟ್ಟಾದಾಗ ಮುಟ್ಟಿನ ಅವಧಿ ಮುಗಿಯುವವರೆಗೂ, ಅಂದರೆ ಐದು ದಿನದವರೆಗೂ ಯಾವುದೇ ಕಾರಣಕ್ಕೂ ದಂಪತಿಗಳು ಸಂಭೋಗ ಮಾಡಲೇಬಾರದು ಎಂದು ನಮ್ಮ ಹಿರಿಯರು ತಿಳಿಸಿದ್ದಾರೆ. ನೆನಪಿಡಿ. ಹತ್ತು, ಒಂದೇ ಬಾಳೆಹಣ್ಣು ಮನೆಗೆ ತರಬೇಡಿ. ಹನ್ನೊಂದು, ಊಟ ಮಾಡಿದ ಮೇಲೆ ಕೈ ಒಣಗಲು ಬಿಡಬೇಡಿ ಹಾಗೂ ಕೈ ತೊಳೆದ ನಂತರ ನೀರನ್ನು ಝಾಡಿಸಬೇಡಿ. ಹನ್ನೆರಡು, ಮುಸ್ಸಂಜೆ ಹೊತ್ತಲ್ಲಿ ಮಲಗಬೇಡಿ. ಹದಿಮೂರು, ಕಾಲು ತೊಳೆಯುವಾಗ ಹಿಮ್ಮಡಿಯನ್ನು ತೊಳೆಯುವುದು ಮರೆಯಬೇಡಿ. ಹದಿನಾಲ್ಕು, ತಿಂದ ತಕ್ಷಣ ಮಲಗಬೇಡಿ, ಇದರಿಂದ ಅಸಿಡಿಟಿ ಉಂಟಾಗುವುದು. ಹದಿನೈದು, ಹಿರಿಯರ ಮುಂದೆ ಕಾಲು ಚಾಚಿ ಅಥವಾ ಕಾಲು ಮೇಲೆ ಹಾಕಿ ಕುಳಿತುಕೊಳ್ಳಬೇಡಿ. ಹದಿನಾರು, ರಾತ್ರಿ ಊಟದ ತಟ್ಟೆಯನ್ನು ತಡೆಯದೆ ಹಾಗೆ ಬಿಡಬೇಡಿ. ಹದಿಮೂರು, ಎಂಜಲು ಕೈಯಲ್ಲಿ ಊಟವನ್ನು ಬಡಿಸಬೇಡಿ ಮತ್ತು ಬಿಸಾಡಬೇಡಿ. ಹದಿನೆಂಟು, ಮಂಗಳವಾರ ಅಥವಾ ಶುಕ್ರವಾರ ತವರು ಮನೆಯಿಂದ ಮಗಳು ಗಂಡನ ಮನೆಗೆ ಹೋಗುವುದು ತಪ್ಪು. ಹತ್ತೊಂಬತ್ತು, ಶುಕ್ರವಾರ ಮತ್ತು ಮಂಗಳವಾರ ಸೊಸೆಯನ್ನು ತವರಿಗೆ ಕೂಡ ಕಳಿಸುವುದು ತಪ್ಪು. ಇಪ್ಪತ್ತು, ಇಡೀ ಕುಂಬಳಕಾಯಿಯನ್ನು ಮನೆಗೆ ತರಬಾರದು. ಇಪ್ಪತ್ತೊಂದು, ಮನೆಯಲ್ಲಿ ಉಗುರನ್ನು ಕತ್ತರಿಸುವುದು ತುಂಬಾನೇ ತಪ್ಪು. ಇಪ್ಪತ್ತೆರಡು, ಮುಟ್ಟಾದಾಗ ತುಳಸಿ ಗಿಡವನ್ನು ಮುಟ್ಟಬೇಡಿ. ಇಪ್ಪತ್ತ್ಮೂರು, ಹೊತ್ತು ಮುಳುಗಿದ ಮೇಲೆ ಕಸ ಗುಡಿಸಬೇಡಿ, ತಲೆ ಬಾಚಬೇಡಿ.
ಇಪ್ಪತ್ನಾಲ್ಕು, ಸಾಯಂಕಾಲದ ಹೊತ್ತು ಉಪ್ಪು ಮೊಸರು ಸಾಲ ಕೊಡುವುದು ಬೇಡ. ಇಪ್ಪತ್ತೈದು, ಸಾಯಂಕಾಲದ ವೇಳೆ ಯಾರಿಗೂ ದುಡ್ಡನ್ನು ಸಾರವಾಗಿ ಕೊಡಬೇಡಿ. ಇಪ್ಪತ್ತಾರು, ಬಿಸಿ ಅನ್ನಕ್ಕೆ ಮೊಸರು ಹಾಕಿ ತಿನ್ನಬಾರದು. ಇಪ್ಪತ್ತೇಳು, ಊಟ ಮಾಡುವಾಗ ಮಧ್ಯೆ ಮಧ್ಯೆ ಎದ್ದು ಎದ್ದು ಹೋಗಬಾರದು ಮತ್ತು ಕೂತುಕೊಳ್ಳಬಾರದು. ಇಪ್ಪತ್ತೆಂಟು, ತಲೆ ಕೂದಲನ್ನು ಬಾಚಿದ ಮೇಲೆ ಮನೆಯೊಳಗೆ ಬಿಸಾಡಬಾರದು. ಇಪ್ಪತ್ತೊಂಬತ್ತು, ಹೊತ್ತಿನ ಮೇಲೆ ಕೂರುವುದು, ನಿಲ್ಲುವುದು ಅಥವಾ ತುಳಿಯುವುದು ಮಾಡಬಾರದು. ಮೂವತ್ತು, ಮನೆಯಿಂದ ಹೊರಡುವಾಗ ಕಸ ಗುಡಿಸುವುದು ಮಾಡಬಾರದು. ಮೂವತ್ತೊಂದು, ಗೋಡೆ ಮತ್ತು ಬಾಗಿಲಿಗೆ ಕಾಲನ್ನು ತಾಗಿಸಿ ಮಲಗಬಾರದು. ಮೂವತ್ತೆರಡು, ಸಾಯಂಕಾಲದ ನಂತರ ಬಟ್ಟೆಯನ್ನು ಒಗೆಯಬಾರದು. ಮೂವತ್ತ್ಮೂರು, ಅನ್ನ ಸಾರು ಪಲ್ಯ ಮಾಡಿದ ಪಾತ್ರೆಗಳಲ್ಲಿಯೇ ಊಟ ಮಾಡಿ. ಮೂವತ್ತ್ನಾಲ್ಕು, ಪೂಜೆ ಮಾಡುವಾಗ ಯಾವುದೇ ರೀತಿ ಕೆಟ್ಟ ಆಲೋಚನೆಗಳನ್ನು ಆಲೋಚಿಸಬೇಡಿ. ಮೂವತ್ತೈದು, ಆದಷ್ಟು ಕೆಟ್ಟ ಕೆಟ್ಟ ಮಾತುಗಳನ್ನು ಕೇಳುವುದು ಮತ್ತು ಮಾತನಾಡುವುದನ್ನು ನಿಲ್ಲಿಸಿ. ಸ್ನೇಹಿತರೆ, ಇದೇ ರೀತಿಯ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತ ಮರೆಯಬೇಡಿ.